Lakshmi Hebbalkar versus C T ರವಿಯ ಈ ಒಂದು ಜಟಾಪಟಿಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಮ್ಮ ಕಿವಿಗೆ ಕೇಳಿಲ್ಲ, ಸಿಸಿಟಿವಿಯಲ್ಲಿ ಏನು ಸಿಕ್ಕಿಲ್ಲ, ಎಫ್ ಎಸ್ ಎಲ್ ವರದಿ ಬರಲಿ ಆಮೇಲೆ ನೋಡೋಣ ಅಂತ ಸಭಾಪತಿ ಹೇಳ್ತಾ ಇದ್ದಾರೆ. ಸೊ ಹುಬ್ಬಳ್ಳಿಯಲ್ಲಿ ಸಭಾಪತಿ ಬಸವರಾಜ್ ಹೊರಟ್ಟಿ ಅವರ ಹೇಳಿಕೆ. ಲಕ್ಷ್ಮಿ ಹೆಬ್ಬಾಳ್ಕರ್ ವರ್ಸಸ್ ಸಿಟಿ ರವಿಯ ಜಟಾಪಟಿಯ ಪ್ರಕರಣದ ವಿಚಾರವಾಗಿ ಮಾತನಾಡಿದರು. ಇಲ್ಲಿಯ ತನಕ ಅಥವಾ ಈ ರೀತಿಯ ದೊಡ್ಡ ಮಟ್ಟದಲ್ಲಿ ಈ ಪ್ರಕರಣ ಬರೋದಕ್ಕೆ ಕಾರಣ ಏನು ಅಂತಂದ್ರೆ, ಆ ಟೈಮಲ್ಲಿ ಸಭಾಪತಿಯವರು ಅದನ್ನು ಕಂಟ್ರೋಲ್ ಮಾಡಬಹುದಾಗಿತ್ತು, ಅವಕಾಶ ಇತ್ತು, ಬಟ್ ಅದನ್ನು ಮಾಡಲಿಲ್ಲ. ಬಟ್ ಇವತ್ತು ಮಾತನಾಡಿದ್ರು, ನಮ್ಮ ಕಿವಿಗೆ ಕೇಳಿಲ್ಲ, ಸಿ ಸಿ ಟಿ ವಿಯಲ್ಲೂ ಕೂಡ ಏನೂ ಸಿಕ್ಕಿಲ್ಲ ಅಂತೇಳಿ. ಸೊ ಎಫ್ ಎಸ್ ಎಲ್ ವರದಿ ಬರಬೇಕು, ಈಗಾಗಲೇ ಎಫ್ ಎಸ್ ಎಲ್ಗೆ ಹೋಗಿದೆ, ಆ ವರದಿ ಬರಲಿ, ತದನಂತರ ನೋಡೋಣ ಅಂತ ಹುಬ್ಬಳ್ಳಿಯಲ್ಲಿ ಸಭಾಪತಿ ಬಸವರಾಜ್ ಹೊರಟ್ಟಿ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೊ ಇಬ್ಬರಿಗೂ ಕೂಡ ನಾನು ಅಪೀಲು ಮಾಡಿದ್ದೇನೆ, ಇಬ್ಬರು ಸಂಧಾನ ಆಗುವಂತೆ ಹೇಳಿದ್ದೇನೆ, ಇದುವರೆಗೂ ಕೂಡ ಯಾರೂ ಬಂದಿಲ್ಲ ನನ್ನ ಹತ್ರ ಅಂತೇಳಿ. ಸೊ ನಮ್ಮ ಮಾತಿಗೆ ಗೌರವ ಕೊಟ್ಟು ಬಂದರೆ ಅದನ್ನು ಇಲ್ಲಿಗೆ ಮುಗಿಸ್ಬಿಡ್ತೀವಿ ಅಂತೇಳಿ. ಈಗಾಗಲೇ ಕೇಸಾಗಿದೆ, ಮತ್ತು ಎಫ್ ಎಸ್ ಎಲ್ಗೂ ಕೂಡ ಹೋಗಿದೆ, ಬೇರೆ ಬೇರೆ ಆಯಾಮ ಪಡೆದುಕೊಳ್ಳುವಂಥ ಎಲ್ಲ ಸಾಧ್ಯತೆ ಇದೆ. ಬಟ್ ಇದನ್ನು ಅಲ್ಲೇ ಮುಗಿಸಬಹುದಾಗಿತ್ತು, ಬಟ್ ಈಗ ಯೋಚನೆ ಮಾಡ್ತಾ ಇದ್ದಾರೆ, ಈಗ ಪ್ರಯೋಜನ ಇಲ್ಲ, ಕಾದು ನೋಡೋಣ ಈ ಪ್ರಕರಣ ಎಲ್ಲಿಯ ತನಕ ಹೋಗುತ್ತೆ ಅಂತೇಳಿ. ಬಟ್ ಆದರೆ ಸಭಾಪತಿ ಅವರು ಹೇಳ್ತಾ ಇರುವಂಥದ್ದು ನನ್ನ ಕಿವಿಗಂತೂ ಬಿದ್ದಿಲ್ಲ, ಜೊತೆಗೆ ಸಿ ಸಿ ಟಿ ವಿಯಲ್ಲೂ ಕೂಡ ಏನು ಇಲ್ಲ ಅಂತೇಳಿ.
ಎಫ್ ಎಸ್ ಎಲ್ ಕಳ್ಸೋದು ಯಾವ ಬರ್ತೈತಿ? ನಮಗೆ ನಮ್ಮಿದ್ರ ಸಿಕ್ಕಿಲ್ಲ. ನಮಗೆ ಅಥೆಂಟಿಕ್ ಏನಂದ್ರೆ ನಮ್ಮ ಟಿ ವಿ, ನಮ್ಮ ವಿಡಿಯೋ, ನಮ್ಮ ಸಿ ಸಿ ಕ್ಯಾಮ್ರಾ ಎಲ್ಲ ಅದು ಸಿಕ್ಕಿಲ್ಲ. ಪ್ರೈವೇಟ್ದವರಿಗೆ ಕೆಲವು ಕಡೆ ತೋರ್ಸ್ಯಾರ. ಅವನ್ನ ನಮಗೆ ಕೊಟ್ರಂದ್ರೆ ಈಗ ಸಿ ಟಿ ರವಿ ಅವರು ಅಂದ್ರೆ ಅವ್ರಿಗೆ ಆತಂಕ ತೊಂದರೆ ಇಲ್ಲ, ಸುಮ್ಮನೆ ಕಸ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳ್ಯಾರ, ಹೊರಗಿನವ್ರು ಯಾರೇ ಇವ್ರಿಬ್ಬರನ್ನ ಬಿಟ್ಟು ಬೇರೆಯವ್ರು ತಂದು ಕೊಟ್ರಂದ್ರೆ ಅವ್ರು ಟಿ ವಿ ಒಳಗೆ ಬಂದಿದ್ದು ಅಂತ ಬಂದ್ರೆ ಅವ್ರನ್ನ ಒಂದು ಹೊರಗಿನ ಬಂದ ಸಹಿತ ಅವ್ರನ್ನ ಎಫ್ ಎಸ್ ಎಲ್ ಕಳಿಸಿ ಅದನ್ನ ಮಾಹಿತಿ ತಗೊಂಡು ಆ ಎಫ್ ಎಸ್ ಎಲ್ ರಿಪೋರ್ಟ್ ಏನು ಬರ್ತೈತಿ ಅದ್ರ ಮೇಲೆ ಮತ್ತೆ ನಾವು ಒಂದು ಕೆಲಸ ಮಾಡ್ತೀವಿ. ಎಫ್ ಎಸ್ ಎಲ್ ಕಳ್ಸೋದು ಯಾವ ಬರ್ತೈತಿ? ನಮಗೆ ನಮ್ಮಿದ್ರ ಸಿಕ್ಕಿಲ್ಲ. ನಮಗೆ ಅಥೆಂಟಿಕ್ ಏನಂದ್ರೆ ನಮ್ಮ ಟಿ ವಿ, ನಮ್ಮ ವಿಡಿಯೋ, ನಮ್ಮ ಸಿ ಸಿ ಕ್ಯಾಮ್ರಾ ಎಲ್ಲ ಅದು ಸಿಕ್ಕಿಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು.
ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.